ಅಂತದ ಗಂಡ ಹೆಂಡತಿ ಕುಚ್ಚು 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 ಮನ್ಯಾಗ ಏನು ಮಾತಾಡಿದ್ರಿ?
ಏನ್ ಮಾತಾಡ್ತಿದ್ರ? ಅಡಿಗೆ ಕೊಲೆ ಗಂಡ ಹೆಂಡತಿ ಕುಚು ಕುಚು.
ಏನ ಬೆಡ್ರೂಮ್ದಾಗ ಮಾತಾಡ್ರೋ, ಏನ್ ಅಡಿಗೆ ಮನ್ಯಾಗ ಮಾತಾಡ್ರೋ, ಏನ ಪಡ್ಸಾಲಾಗ ಮಾತಾಡು, ನನಗೂ ಎಲ್ಲಾ ಗೊತ್ತಾಗ್ತದ, ನಿನಗ ಒಬ್ಬಗ ಗೊತ್ತಾಗುದಿಲ್ಲ.
ಏನ್ ಮ್ಯಾಲ ಕುಮ್ಮಿ ಮ್ಯಾಗ ಕೂತ್ ಮಾತಾಡಿರಿ?
ಇವತ್ತು ಕಮಿಟಿ ಅವ್ರು ನನ್ನ ಕರ್ಕೊಂಡು ನನ್ನ ಕರಿಯಾಕ ಬಂದಾರ. ಎಲ್ಲಿ?
ಅಫಜಲಪುರಕ್ಕೆ
ಆ ಎಲ್ಲಿ? ಯಾಕ ಅಲ್ಲಿ ಏನಾಗಿತ್ತು?
ಬ್ರಿಡ್ಜ್ ಮ್ಯಾಲ ಟ್ರಾಫಿಕ್.
ಬ್ರಿಡ್ಜ್ ಮೇಲೆ ಏನಾಗಿತ್ತು? ಟ್ರಾಫಿಕ್ ಆಗಿತ್ತು. ಯಾಕಂದ್ರೆ ಸ್ಟ್ರೈಕ್ ನಡೆದಿತ್ತು.
ಹೌದು, ಸ್ಟ್ರೈಕ್ ದೇವನಗಾವದಾಗ.
ಫೋನ್ ಹಚ್ಚಿದೆ ಕಮಿಟಿ ಅವ್ರಿಗೆ, ನಾ ಹೌದಿಲ್ಲ?
ಹೌದು,
ಅವಾಗ ಕರಿಯಾಕ ಸ್ವತಃ ನಮ್ಮ ಅಕ್ಕ ಬರ್ಲಾಕತ್ತ, ಕುದುರೆ ತಗೊಂಡ ನೀ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ? ಕಮಿಟಿ ಅವ್ರನ್ನ ಕೊಟ್ಟು ಯಾಕೆ ಹಚ್ಚಗೊಟ್ಟಿ?
ನೀ ಎಲ್ಲಿದು? ಯಪ್ಪ ಗಪ್ಪ ಹೋಗಿ ಬರ್ತಾನ.
ಏ ನೀವು ಗಂಡ ಹೆಂಡತಿ ಕುಡ್ಕೊಂಡು ಮನ್ಯಾಗ ಕುಚ್ಚು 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 ಮಾತಾಡ್ತೀರಿ ಯಾಕ?
ಹೌದಾ, ಎಲ್ಲ ಕೊಟ್ಟೇವ, ಇನ್ನೊಂದು ಕೆಲಸ ಮಾಡಿ ಬಿಡುವ್ರು, ಇವ್ರು ಮಣ್ಣು ಕೊಟ್ಟು ಬಿಡುವನ.
ಏನು ಕುಚ್ಚು ಕುಚ್ಚು ಮಾತಾಡಿದಿ?
ಏನು ಮಾತಾಡಿರಿ?
ಗುರುವ ನಿಂದಿಸಬೇಡ, ಹಿರಿಯ ನಾನೆನಬೇಡ, ಗುರುವ ನಿಂದಿಸಬೇಡ, ಬರೆಯುವವರೊಡನೆ ಹಗೆ ಬೇಡ, ಬರೆಯುವವರೊಡನೆ ಹಗೆ ಬೇಡ, ಬಂಗಾರದ ದರೆವು ಬೇಡಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು, ಹೇಗ ಬೇಡ ಹೇಳಿದ್ರವ ಮಾತ.
ನಾನೇ ದೊಡ್ಡವ, ನಾನೇ ಶ್ರೇಷ್ಠದನೇ.
ನಾನೇ ಬಾಳ ಭಾರಿ ಇದನು, ನಾನೇ ಶ್ರೀಮಂತನು, ನನ್ನ ಎರಡು ಕಾರ್ ಗಾಡಿದ ಕೈ ತುಂಬ ಉಂಗುರದಾವ.
ಅಫಜಲಪುರ ಪಿಂಟು ಅನ್ನು ಮಾತಾಡ್ತಿದ್ದೆ ಏನು ತಮ್ಮ ಏನಂತೇಳಿ?
ಏನು ಮಾತಾಡ್ತಿದೇವ?
ಏ ಅಕ್ಕ, ನನ್ನಟ್ಟು ಸೂರನ ಯಾರಿಲ್ಲ ಜಗತ್ತಿನ್ಯಾಗ.
ಹಾ
ಕ್ವಾನೇಶ್ವರ, ಮುಂಡಾಸುರ, ಗರ್ಜಾಸುರ, ಸಂಕೇಶ್ವರ, ಬಂಕಾಸುರ ದೈತನ ಸಂಹಾರ ಮಾಡಿದವ ನಾನದಿನಿ, ನನಗೆ ಹಂಗ ಹುಚ್ಚತ್ತಿ ನೀ ಅಂತ ಕೇಳ್ತಾನವ ನನಗ.
ಹೌದಾ? ಹಾ, ಹುಚ್ಚತ್ ನಿಮ್ ಹುಚ್ಚ ಯಾಕತ್ತಿರತ್ತ?
ಹೌದಿಲ್ಲ?
ಹೌದು.
ನಾ ಯಾಕಂದಿನ ಪೂರ್ವದಲ್ಲೇ ಮಾತಾಡಿದ್ರಿ ನೀವೇನಂತೇಳಿ?
ಏನತ್ತವ?
ಗಂಡನ ಮನೆಯಿಂದ ತವರು ಮನೆಗೆ ಅಫಜಲಪುರಕ್ಕೆ ಅಕ್ಕ ಬಂದಾಳ ಅಂದ್ರಿ ನೀವು.
ಹಾ, ಫಸ್ಟ್ನೇ ಸಲ ಅಂದಾರಿಲ್ರಿ.
ಗಂಡನ ಮನೆಗೇನೆ ಮಾಡಿ ಕೊಟ್ಟಿಲ್ಲ, ಮತ್ತು ಗಂಡನ ಮನೆಯಿಂದ ಬಂದಾಳತ್ರಪ್ಪ ನೀ ಯಾಕೆ ಮಾತಾಡಿದಿ ಅಂತ ಕೇಳಿದೆನ.
ಹೌದ್. ಏನು ಹುಚ್ಚಿದೆಯೋ ಶಾಣೆದೇವೋ ತಂದಿದ್ದೇವೆ.
ನೀ ಹುಚ್ಚದೇವ ಶಾಣೆ ಅದೇವ ಅಂತ ಕೇಳಿದನ. ಆ ತಮ್ಮನು ಒಂದ ಹೊಟ್ಟೆ ಹುಟ್ಟಿ ಬಂದಾನ, ಅಕ್ಕನು ಒಂದ ಹೊಟ್ಟೆ ಹುಟ್ಟಿ ಬಂದಾಳ.
ಹಾ ಮಾಸ್ತರ್,
ಮತ್ತ ತಮ್ಮ ಹುಚ್ಚಿದ್ರ ಅಕ್ಕನು ಹುಚ್ಚಿದ್ದಂಗ ಆಯ್ತಲ್ಲ, ನೀ ಆಕಿಕಿತ್ತ ಅವನಕಿತ್ತ ಆರು ಹುಚ್ಚಿದ್ಯತನವ.
ಹಾ ನಾವು ಅರ್ಹುಚ್ಚಿ, ನೀವು ಹುಲ್ಲೂರು ಹುಚ್ಚಿ.
ರೇವಣ ಸಿದ್ಧ ಮಾಸ್ತರ ಕರೆಯದ ನಿನ್ನ ಮಾತು ಒಂದು ಮಾತು ಹೇಳ್ತೇನೆ.
ಹೌದಾ?
ನಾ ಹಾದಿ ಬಿಟ್ಟು ಮಾತಾಡ್ರ ನನಗೆ ಆರು ಹುಚ್ಚತ್ತಿ ಹೇಳು. ನೀ ಹಾದಿ ಬಿಟ್ಟವ್ರು ಯಾರು?
ಹಾ, ಯಾರ್ಯವ
ಲಗ್ನ ಮಾಡ್ತಾನ ಅಂದವ್ರು ನೀವ, ಮಾಯಕ್ಕನ ವಿಷಯ ಹಚ್ಚಿದವ್ರು ನೀವ.
ಅದ
ಮಾಯಕ್ಕನ ಲಗ್ನ ಆಗಿಲ್ಲ, ಗಂಡನ ಮನೆ ಹತ್ತಿರ ನೀವ. ಅರವಚ್ಚ ನಾನು ಅದನ್ನ ಏನು ನೀವು ಅದನ್ನ ಅಟ್ಟೆ ವಿಚಾರ ಮಾಡ್ರಿ.
ಕಮಿಟಾರ್ ಪಾಚಿರಿ ಹಾಡಾರ್ ಕಾಚಿ ನೇಟಿರ್ತಾವ.
ತಮ್ಮ ಅವ ಹೇಳಿದ್ರ ಅವರು, ಯಾಕ ಈತ ನಮ್ಮ ತಮ್ಮಗೊಂದು ಮಾತು ಹೇಳಿದ ನಮ್ಮ ಪಿಂಟು ಅಂತ ತಮ್ಮ,
ಏನ ಹೇಳಿವ ನನಗ?
ನಂದ ಮ್ಯಾಳ ಮೂರು ವರ್ಷ ಆಯ್ತು, ಮೂರು ವರ್ಷ ಆಯ್ತು ಕರೆ ಜಗತ್ತಿನ್ಯಾಗ ಜೈಬೇರ್ ಹೆಚ್ಚದ.
ಮೂರು ವರ್ಷ ಆಯ್ತು. ಹೌದಾ? ಜೇಬೇರ್ ಹಚ್ಚದ.
ಆದ್ರ ತಮ್ಮ ಅಕ್ಕ ತಮ್ಮನ ನಡು ಬಂದ ನೀ ಬೆಂಕಿ ಹಚ್ಚಬೇಡ, ನಾವು ಅಕ್ಕ ತಮ್ಮ ಎಂದೂ ಅಗಲಂಗಿಲ್ಲ ಅಂತೇಳಿ ಅಂದಾನಿಲ್ರಿ.
ಅಂದಾನಿಲ್ ಕಮಿಟಿಯವ್ರ.
ನೀವು ಹ್ಞೂ ಅಂತ ಯಾಕಂದ್ರೆ ಸುಮ್ಮ ಅನ್ಬೇಡ್ರಿ, ಯಾಕಂದ್ರೆ ಅಫಜಲ್ಪುರದ ನಮ್ಮ ನಮ್ಮ ಮನಿ ಮಗ ಅದಾನಂತ ಅನ್ಬೇಡ್ರಿ ನೀವು.
ಏನ ನನಗ ತೊರ್ವಿ ಅನಿಲ್.
ಹೌದು, ಅವನು ನಿಮ್ಮ ಮನೆ ಮಗನೇ ಇದಾನ, ನಾನು ನಿಮ್ಮ ಮನೆ ಮಗಳೇ ಇದೀನಿ.
ಹೌದು,
ಎರಡೂ ಮಾಳಿಂಗ್ರಲ್ಲಿ ಮಟ್ಟ ಮನೆ ಮೇಳದವ.
ನೀ ನನ್ನ ಮಾತು ಪಿಂಟೋಣ
ಆ ತಮ್ಮ ನೀ ಬೆಂಕಿ ಹಚ್ಚಬೇಡ, ಅಕ್ಕ ತಮ್ಮ ನಾವು ಎಂದೂ ಆಗಲಂಗಿಲ್ಲ.
ಪಿಂಟೋಣ ನಿನಗೊಂದು ಮಾತು ನಾ ಕೇಳ್ತೀನಿ, ತೊರ್ವಿ ಅನಿಲ ತೊರ್ವಿ ಅನಿಲ ಅಂತೇಳಿ ಒತ್ತೆತ್ತಿ ಭಾಳ ಹೇಳತ್ತಿದ್ ಬೆಂಕಿ ಹಚ್ಚ.
ಅವನ ತಲಿ ಅದನೋ
ಪಿಂಟೋಣ ನಿನ್ನ ತಲಿ ಐತೇನು ಒಲಿ ಐತೋ?
ಹೊಸ ಒಲಿನ ಇರ್ಬೇಕು ಇವಂದ.
ಅಲ್ಲ, ಅಣ್ಣ ತಂಗಿ ಬೆಂಕಿ ಹಚ್ಚಿ ಬ್ಯಾರ್ ಮಾಡ ಬಂದನು.
ಅಕ್ಕ ತಮ್ಮ, ಏ ಅಕ್ಕ ತಮ್ಮ ಗೆಳೆಯನವ.
ಹಾ, ನಾವು ಕೂಡಿರಾರ್ದೇವ್ ಅಂತ ಹೇಳ್ತಾನವ.
ಹಾ,
ಎಟ್ರೆ ಶಾಣೆದೇವ್ ಮರಾಯ, ಅಣ್ಣ ತಂಗಿ ಎಲ್ಲಿ ಕೂಡಿ ಇರ್ತಾರ?
ಅಕ್ಕ ತಮ್ಮಗೆ ಯಾಕಂದ್ರ ಅಕ್ಕ ಆಗಿರ್ತಕ್ಕಂತಕ್ಕೆ ತಮ್ಮ ಏನ್ ಮಾಡಿದ?
ಏನ್ ಮಾಡ್ಯಾರ? ಕುರಿಯಾಗ ಪಾಲ ಮಾಡಿ ಕೊಟ್ಟಾಳ ಹುಚ್ಚಣ್ಣ.
ಮತ್ತ ಬ್ಯಾರಿ ಕೊಟ್ಟಿಲ್ಲ ನಿನಗ ಅಕ್ಕ.
ಬ್ಯಾರಿ ಕೊಟ್ಟಿಲ್ಲ. ಅದಕ್ಕೆ ಏನ್ ಮಾಡತ್ನು, ಇಬ್ರು ಕೂಡಿ ಸುಮಿತ್ರ ಅಕ್ಕನ ಹಂಪ್ ಹರಿನ ಅಂತ ನಾ ಹೇಳ್ತನು.
ಏಯ್
ನನ್ನ ಕಡೆ ಆಗುವ ಮರಾಯನಿ, ಇಬ್ರು ಕೂಡಿ ಮದ್ವೆ ಮಾಡಿ ಹಂಪ್ ಹರಿನು.
ಏಯ್ ಕೊಟ್ಟು ಗಿಟ್ಟು ನೀನ
ಇಲ್ಲ ಮತ್ತೆ ನಿನ್ನ ಇಬ್ರು ಕೂಡಿ ಮತ್ತೆ ಹಂಪ್ ಹರಿಯಬೇಕಲ್ಲ ನಿಮ್ಮನ್ನ.
ಎಲ್ಲ ಒಂದು ಮಾತು ಹೇಳಿದೆ ನೀನ.
ಹೌದಾ?
ತಮ್ಮ ಅಕ್ಕ ಎಂದೂ ಆಗಲಿಲ್ಲ,
ಮತ್ತ ಕುರಿಯಾಗ ಪಾಲ ಮಾಡಿ ಕೊಟ್ಟಾಳ ತಮ್ಮಗ.
ಹೌದಿಲ್ಲ? ತಮ್ಮ ನೀ ನಿನ್ನ ರೀತಿ ಪದ್ಧತಿ ಬಗ್ಗೆ ಹೇಳಿದವ ತಮ್ಮ.
ಏನ್ ಹೇಳಿಯವ ಪಿಂಟು ಅಣ್ಣ?
ಏ ಅಕ್ಕ, ನಿನ್ನ ಎದಿ ಹಾಲು ಕುಡದ ಬೆಳೆದಿನ್ಯಾನ.
ಹಾ,
ಏ ತಮ್ಮ, ನಿನಗ ಎದಿ ಹಾಲು ಕುಡಿಸುವ ತಾಕತ್ತ ನನಗಿಲ್ಲೋ, ನನಗಿಲ್ಲ.
ಇಲ್ಲ
ನಿನ್ನ ಪುರಾಣ ಪುಸ್ತಕ ಹೇಳಬಹುದು,
ಹೌದಾ?
ನೀ ಹತ್ತು ಉತ್ತರ ಪುರಾಣ ಪುಸ್ತಕ ಕೊಡಬಹುದು ಸಿದ್ಧಾಟಿಗೆ ಪ್ರಕಾರ.
ಏನವ ಮಾತ?
ನಿನ್ನ ಯಾಕಂದ್ರೆ ನಿನಗ ಎದಿ ಹಾಲು ಕುಡಿಸುವಂತ ತಾಕತ್ತ ನನಗಿಲ್ಲ. ನಿಂದ ಅವತಾರ ಬಾಳದ.
ಬಹಳದ ಅವತಾರ ಬೀರಣ್ಣ.
ಬೀರಪ್ಪ ಎಂತವ?
ಎಂತವ?
ಉರಿ ಮಾರಿ ದೇವರ, ಉಗ್ರ ಗಣ್ಣಿನ ದೇವರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡ.
ಹೌದಾ?
ಅಲ್ಲ ಯಾಕಪ್ಪ ಅಂತ ಅವತಾರ ಲಿಂಗ ಬೀರಣ್ಣ ದೇವರ ನಿಂದ ಐತಿ.
ಹೌದು,
ಸಾಕ್ಷಾತ್ ವರುವಿನ ಕಂದ, ಪರಮಾತ್ಮನ ವರುವಿನ ಕಂದನೇ ನೀ ಅದಿ,
ನೀ ಅದಿ ಬೀರಣ್ಣ.
ಹೌದಿಲ್ಲ?
ಹೌದು
ನಿನಗ ಹಾಲು ಕುಡಿಸು ತಾಕತ್ತ ನನಗಿಲ್ಲ. ಮೊದಲೇ ತಿಳ್ಕೊಂಡು ನೀನು ನನಕ್ಕಿಂತ ಅವತಾರನಿಂದ ದೊಡ್ಡದದ.
ಹೌದಾ?
ಆದ್ರ ನೀ ಯಾಕಂದ್ರ ನಿನ್ನ ಮಾವು ಏನು ಮಾಡಿಳು?
ಏನು ಮಾಡಿಳು?
ನಿನ್ನ ಕಳವಿ ನಾರಾಯಣಗೌಡ ನಿನ್ನ ಮಾವ ಕುಲಕಂಠ ಏನು ಮಾಡಿದ?
ಏನು ಮಾಡಿದೆವ?
ನಿನ್ನ ಚಂಡಿ ಚೂಟ್ ಬೇಕು ಮಾಡಿದವ.
ಚಂಡಿ ಚೂಟ್ಬೇಕಂತ ಮಾಡಿದ್ದ.
ಹೌದು, ಅವು ನಗತ್ತಾವ ನೋಡಲ್ಲಿ, ಕೆರಕ್ತದ.
ನಮ್ಮವ್ರು ನೋಡಿ ಅಟ್ಟು ಬಿದ್ದ ಬಿದ್ದಾಗ್ತದ ನನ್ನ ಅವ್ವ.
ಹೌದಿಲ್ಲ? ಏ ಇರ್ಲಿ ಇರ್ಲಿ ದಾಟಿ ಹೋಗ್ತೀನಿ, ಇರ್ಲಿ ಇರ್ಲಿ.
ಓ ಇರ್ಲಿ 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 ಇರ್ಲಿ.
ಆ ನಾ ಯಾನ್ ಹೇಳ್ತೀನಿ ಕೇಳಣ ನಾ.
ಹೌದು.
ಹೌದಿಲ್ಲ?
ಹೌದು.
ನಿನಗ ಹಾಲು ಕುಡಿಸೋ ತಾಕತ್ತು ನನಗಿಲ್ಲ ತಮ್ಮ. ನಿಮ್ಮ ಮಾವ ಕಾಡಿದಂತ ಸಂದರ್ಭದಾಗ ನಿಮ್ಮ ಕಳವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಹೇಳಿದ, ನಿನ್ನ ಅಡವಿ ಆರಣ್ಯಕ್ಕೆ ಬಿಟ್ಟಿರು.
ಹೌದಾ?
ಅಕ್ಕವ ಮಾಯವ ಆಡ ಕೈಕೂತ ಹೋದಂತ ಸಂದರ್ಭದಾಗ ಕಾಡರ ದ್ರೌಭೂಮಿ ಕೊದಲಿಗೆ ನಂದನ ಬಣದಾಗ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲ ತೂಗುತ್ತಿತ್ತು.
ಏನ್ ಮಾಡಿದ್ರು?
ಕೂಸಳುವ ಧ್ವನಿಯನ್ನು ಕೇಳಿ ಕೂಸಿನ ತೊಟ್ಲ ಕೆಳಗಿಳಿಸಿ ಅವ ಕೂಸು ನನಗ ಬೇಕ ನನಗ ಬೇಕಂತೇಳಿ ಅಕ್ಕವ ಮಾಯವ ಜಗಳಾಡ್ರು.
ಹೌದು.
ಇದೇಗ ಮಾರ್ಗು ಕೂಡ ಅದನ್ನ ಹಚ್ಚಿನ್ಯಾ.
ಮಾರ್ಗಾನು ಅದೇ ಹಚ್ಚೇವಿ.
ಅಲ್ಲಿ ಕುರ್ಚಿ ಹಾಕೊಂಡು ಕೂತಂತ ಕಾಕಾಗ ಎರಳೆಗೊಂತಿ ರಾಯಣ್ಣನ ಮಾ ನಿರ್ಣಯ ಮಾಡಿ ಕೊಟ್ಟಿನಿ.
ಏನು?
ಹೌದಿಲ್ಲ?
ಹೌದು.
ಆ ಅವಾಗ ಅಕ್ಕವ ಮಾಯವ ಏನ್ ಮಾಡ್ರು, ಜಗಳ ಆಡ್ಲಕತ್ರ ಕೂಸು ನನಗ ಬೇಕಂತೇಳಿ.
ಹೌದು.
ಅವಾಗ ಆ ಎರಳಿಗುಂತಿ ರಾಯಣ್ಣ ಅಂದ ಏನಂತೇಳಿ, ಕೂಸಿನ ಸಲುವಾಗಿ ಇಬ್ರು ಜಗಳ ಆಡ್ಲಿಕ್ಕೆ ಹೋಗಬೇಡ್ರಿ, ಕೂಸಿನ ತೊಟ್ಲ ಹುತ್ತಿನ ಮೇಲೆ ಇಡ್ರಿ, ಯಾರಿಗ ಮಲಿ ಹಾಲಿ ಬರ್ತಾ ಅವ್ರು ತಗೊಂಡು ಕೂಸಿನ ಜೋಪಾನ ಮಾಡ್ರಿ ಅಂದವ.
ಏನಂದೇವ? ಹೋಗ್ಬ್ಯಾಡ್ರಿ, ಹೊತ್ತಿನ ಮೇಲೆ ಇಡ್ರಿ. ಹೌದು.
ಅವ ಅಕ್ಕವಾಗಿರ್ತಕ್ಕಂಥ ಕೂಸಿನ ತೊಟ್ಲ ಇಟ್ಟು ಐದು ಸುತ್ತ ಹಾಕ್ತಾಳ.
ಏನ್ ಮಾಡಿಳು?
ಅಕ್ಕವ್ಗ ಮಲಿ ಹಾಲು ಬೀಳುವುದಿಲ್ಲ, ಅಕ್ಕವ್ ಯಾವ ರೂಪೂ ಕಾಣುವುದಿಲ್ಲ.
ಬೀಳುವುದಿಲ್ಲ, ಕಾಣೋದಿಲ್ಲ.
ಮಾಯಕ್ಕೇನು ಮಾಡಳು?
ಏನ್ ಮಾಡಿಳು?
ಯಪ್ಪ ಗುರು ರೇವಣ ಸಿದ್ಧ ಅಂತೇಳಿ ರೇವಣ ಸಿದ್ಧನ ಧ್ಯಾನ ಮಾಡಳು.
ಹೌದು.
ಹುತ್ತಿಗೆ ಐದು ಸುತ್ತ ಹಾಕ್ಯಳು. ಐದು ಸುತ್ತ ಹಾಕಗೂಡದ ಅಕ್ಕನ ರೂಪನೇ ಚೇಂಜ್ ಆಗಿ ಬಿಡ್ತಿ, ರೂಪನೇ ಚೇಂಜ್ ಆಗಿ ಬಿಡ್ತಿ. ಯಾವ ರೂಪ ಬತ್ತು?
ಯಾವ ರೂಪ ಭತ್ತವ?
ಈ ಸದ್ಯ ಕೂಸಿನಾಗ ಅಕ್ಕ ಮಾಯಕ್ಕ ಜನ್ಮ ಕೊಟ್ಟಾಳೆ ಯಾಂಬಲ ಅನ್ಬೇಕ, ಅಕ್ಕ ಮಾಯಕ್ಕ ಹಡದಾಳ ಅನ್ಬೇಕ, ಆ ರೂಪ ಮಾಯಕ್ಕಗ ಬತ್ತು.
ಹೌದಾ? ಭತ್ತು.
ಹೌದಿಲ್ಲ?
ಹೌದು.
ಆವಾಗ ಏನ್ ಮಾಡಲು ಮಾಯಕ್ಕ ಬಾಣಂತಿ ರೂಪ ಮಾಯಕ್ಕಗ ಬತ್ತು.
ಹೌದು.
ಕೂಸಿನ ತಗೊಂಡ ಜಾಕಿ ಜತ್ನ ಮಾಡ್ಲು.
ಹೌದು.
ಹಳ್ಳಿಲಿ ಹಾಲು ಉಣಿಸಿಳಿ, ಬಳ್ಳಿಲೆ ಬೆನ್ನಿ ತಿನ್ಸಿಳು ಮಾಯಕ್ಕ ನಿನಗ.
ಬೆಟ್ಟಿದ್ದಾನು ಭಟ್ಟದಂಗ ಮಾಡಿಟ್ಲು.
ಏ ತಮ್ಮ ಯಕ್ಕ ನಿನ್ನ ಮಲಿ ಹಾಲು ಕುಡ್ದನಂತೇಳಿ ನನಗ ನೀ ಅಂದಿಪ್ಪ ಅಂದ್ರ
ಅಂದ
ಹಾಲು ಉಣಿಸ್ಯಾಳ, ಬಳ್ಳಿಲೆ ಬೆಣ್ಣೆ ತಿನ್ಸ್ಯಾಳ ಮಾಯಕ್ಕ.
ತಿನಿಸ್ಯಾಳವ ತಿನಿಸ್ಯಾಳ.
ಹಳ್ಳಿಲೆ ಹಾಲು ಹಾಕ್ಯಾಳ, ಬಳ್ಳಿಲೆ ಬೆಣ್ಣೆ ತಿನ್ಸ್ಯಾಳ ಕರೆ ನಿನಗ ಮಾಯಕ್ಕ ಎದಿ ಹಾಲು ಕುಡಿಸಿಲ್ಲ.
ಹೌದಾ?
ಇದು ಮೊದಲು ತಲೆಯಾಗ ನೆನಪು ಇರ್ಲಿ ತಮ್ಮ ನಿನಗ.
ತಲೆ ನೆನಪಿಟ್ಕೊಂಡು ಮಾತಾಡ ಪಿಂಟು ಅಣ್ಣ, ಮೂರು ವರ್ಷ ಹಿಂಗೆ ಹಾಡಿಯ.
ನಿನ್ನ ಅವತಾರ ಬಾಳದನೋ ತಮ್ಮ, ಬೀರಪ್ಪನ ಅವತಾರ ಬೆಳೆದ, ನಿನಗೆ ಎದಿ ಹಾಲು ಕುಡಿಸುವಂತ ತಾಕತ್ತ ಮಾಯಕ್ಕಗಿಲ್ಲ.
ಹೌದು ಹೌದವ ಮಾತಾ.
ಹೌದಿಲ್ಲ ಅನ್ನುವಂತ ಮಾತನ್ನ ನಿನಗೆ ಹೇಳಿ.
ಹೌದಾ? ಹೇಳಿ.
ಆ ಯಾಕೆ ಇನ್ನೊಂದು ಮಾತು ಹೇಳದ ತಮ್ಮ ಏನಂತೇಳಿ, ಅಕ್ಕ ಮಾಯಕ್ಕನ ಆ ಯಾರೋ ಚಂದನಗಿರಿ ಹಬ್ಬದಾಗ ಬೀರನ್ನ ಹಬ್ಬಕ್ಕೆ ಕರೆದಾನ.
ಏನ್ ಹೇಳ್ದವ? ಕರೆದಾನ.
ಹೌದಿಲ್ಲ?
ಹೌದು.
ಮಾಯಕ್ಕನ ಬೀರನ್ನ ಹಬ್ಬಕ್ಕೆ ಕರೆದಾನ. ಇವತ್ತು ಅಫಜಲಪುರದಾಗ ಪಿಂಟು ಮಾಸ್ತರ್ ಯಡ್ರಾಂಶದ್ದನ ಹಬ್ಬಕ್ಕ ಜಾತ್ರೆಗೆ ಮುಗಳಾಳ ಸುಮಿತ್ರನ ಕರೆದೀನಿ ಅಂತ ಹೇಳ್ತಾನವ.
ಹಾ, ಬಹಳ ಚಂದ ಹೇಳ್ಯಾನ.
ಏ ಕಬರಿಗೆಡಿ, ನೀ ಎಲ್ಲಿ ಮಾತಾಡ್ಲಕತ್ತಿ?
ಏ
ಹಬ್ಬಕ್ಕ ನೀ ಕರ್ಕೊಂಡು ಬಂದಿಲ್ಲ ಸ್ವತಃ ನನ್ನ.
ನೀ ಕರ್ಕೊಂಡು ಬಂದಿಲ್ಲ.
ನೀ ಅಕ್ಕನ ಕರಿಯಾಕನ ನಿನಗ ಬಂದೀನಿ ಬಂದೈತೆ, ಬಾಯಿ ತುಂಬ ಹಲ್ಲಾಗ ಬಾ ನಾಲಿಗೆ ಐತಿ, ಬಾಯಿ ತುಂಬ ಹಲ್ಲು ಬಂದಾವು.
ಹೌದು.
ಯಾನ ಮಾತಾಡ್ಲಕತ್ತಿದಿ?
ಯಾರ ಕಳಿಸಿ ಹಬ್ಬಕ್ಕೆ ಅಕ್ಕನ ಕರ್ಲ್ಯಾಕ?
ಚಂದನಗಿರಿ ಒಳಗ ರೇವಣ ಸಿದ್ದನ ಹಬ್ಬ ಹಾಕಲಕತ್ತಿದಿ.
ಹೌದಾ?
ನೇಲಿ ಹೊತ್ತಿಗೆ ಒಳಗ ಬರದಿತ್ತು ಏನಂತೇಳಿ, ಮಾಯಕ್ಕ ಬಂದ್ರನ ಹಬ್ಬ ಹಸನ ಆಗ್ತೈತಿ ಅಂತೇಳಿ.
ಏನವ? ಹೌದು ಹೌದು.
ಹೌದಿಲ್ಲ? ಮಾಯಕ್ಕನ ಹಬ್ಬಕ್ಕೆ ಕರೆಯಾಕ ಕೊಟ್ಟು ಯಾರನ್ನ ಕಳಿಸಿದಿ?
ಯಾರನ್ನ ಕಳಿಸಿದೆ?
ದೇವರಿಗೆ ಬಪ್ಪನ ಹಬ್ಬಕ್ಕೆ ಕೊಟ್ಟು ಕಳಿಸಿದ, ಅಕ್ಕನ ಕರಿಯಾಕ ಬರೋ ಬಾ ಅಂತೇಳಿ.
ಹೌದಾ? ಬಾಯಿ ತುಂಬ ಹೇಳ್ತಿ ಸಬದ ಅಕ್ಕನ ಕರ್ಲ್ಯಾಕ ಪಿಟ್ಟು ಹೋಗ್ಯ ಅಂತ.
ಅಕ್ ಅಕ್ಕನ ಕರ್ಕೊಂಡು ಬಾ ಅಂತೇಳಿ ದೇವರಿಗೆಳೆಯ ಬಪ್ಪನನ್ನ ಯಾಕ ಕೊಟ್ಟು ಕಳಿಸಿದಿ? ನೀ ಯಾಕ ಬರ್ಲಿಲ್ಲ?
ಏನ ಕಾಲ್ಗಿಲ್ ಹೋಗಿವ ನಿಮ್ಮ?
ಕಾಲ್ ಹೋಗಿತ್ತೋ ನಿಮ್ಮ ಕುದುರೆಗೆ ಜಡ್ ಬಂದಿತ್ತೋ?
ಏನ ನಿಮ್ಮ ಮಾತು ಮಾತಾಡ್ತೀರಿ?
ಏನು ಕುದುರೆಗೆ ಜಡ್ ಬಂದಿತ್ತೋ? ಏನ್ ನಿಮಗ ನಿನಗ ಕುದುರೆ ಜಡ್ ಬಂದಿತ್ತೋ?
ಏನ್ ಕಾಲ್ ಬ್ಯಾರಿ ಬಂದಿತ್ತು? ಏನ್ ಭಯ ಬ್ಯಾರಿ ಬಂದಿತ್ತು?
ಆವತ್ತ ಆವತ್ತು ದೇವರಿಗಳೇ ಬಪ್ಪನ ಹಬ್ಬಕ್ಕೆ ಕರೆಯಾಕ ಬಂದಾನ.
ಹೌದು.
ಇವತ್ತು ಕಮಿಟಿ ಅವ್ರು ನನ್ನ ಕರ್ಕೊಂಡು ನನ್ನ ಕರಿಯಾಕ ಬಂದಾರ. ಎಲ್ಲಿ?
ಅಫಜಲಪುರಕ್ಕ
ಆ ಎಲ್ಲಿ? ಯಾಕ ಅಲ್ಲಿ ಏನಾಗಿತ್ತು?
ಬ್ರಿಡ್ಜ್ ಮ್ಯಾಲ ಟ್ರಾಫಿಕ್.
ಬ್ರಿಡ್ಜ್ ಮೇಲೆ ಏನಾಗಿತ್ತು? ಟ್ರಾಫಿಕ್ ಆಗಿತ್ತು. ಯಾಕಂದ್ರೆ ಸ್ಟ್ರೈಕ್ ನಡೆದಿತ್ತು.
ಹೌದು, ಸ್ಟ್ರೈಕ್ ದೇವನಗಾಂವದಾಗ.
ಫೋನ್ ಹಚ್ಚಿದೆ ಕಮಿಟಿ ಅವ್ರಿಗೆ. ನಾ ಹೌದಿಲ್ಲ?
ಹೌದು.
ಅವಾಗ ಕರ್ಯಾಕ ಸ್ವತಃ ನಮ್ಮ ಅಕ್ಕ ಬರ್ಲಾಕತ್ತ, ಕುದುರೆ ತಗೊಂಡು ನೀ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ? ಕಮಿಟಿ ಅವ್ರನ್ನ ಕೊಟ್ಟು ಯಾಕೆ ಹಚ್ಚಗೊಟ್ಟಿ?
ನೀ ಎಲ್ಲಿದು? ಯಪ್ಪ ಗಪ್ಪ ಹೋಗಿ ಬರ್ತಾನ.
ಏ ನೀ ಹೋಗ್ಬಿಡಗಪ್ಪ.
ಏನಮ್ಮ ನಿಮ್ಮನ?
ಹೌದಿಲ್ಲ? ಆವತ್ತು ಕಮಿಟಿ ಅವ್ರ ಕರೆಯ, ಇವತ್ತು ಕಮಿಟಿ ಅವ್ರು ಮುಗಳಾಳ ಸುಮಿತ್ರನ ಕರಿಯಾಕ ಬಂದಾರ.
ಹೌದಾ?
ಆವತ್ತು ದೇವರಿಗಳೇ ಆ ಬಪ್ಪನ್ನ ಕರಿಯಾಕ ಹಚ್ಚಗೊಟ್ಟಿದಿ. ಎಲ್ಲಿ ಹೋಯ್ತು ನಿನ್ನ ಮಾತ, ಕೊಟ್ಟ ಮಾತ?
ಎಲ್ಲಿ ಹೋಯ್ತು ನಿನ್ನ ಧರ್ಮ?
ಏ ತಮ್ಮ ಹುಚ್ಚಿ, ಎಲ್ಲಾರ ಜೋಡಿ ಹಾಡಿಕೆ ಮಾಡಿರ್ಬೋದು.
ಹಾ
ಮೊಗಳಾಳ ಮಾತ ನೋಡ್ರ ಅಕ್ಕ ತಮ್ಮನ ಜಗಳನೆ ನಡೆದಿರ್ಬೇಕಾರೆ ಹಾಲು ಮತ್ತದ ವಿಷಯ ಹೊರಗ ಗುಮ್ಮ ಹುಷಿ ಹೊರಗೆ ಬಂದಿರಬೇಕು.
ಹೌದು. ಹೌದಾ?
ಹೌದಿಲ್ಲ?
ಅದಕ್ಕೆ ಹುಚ್ಚಿ ಅಂದಾಳೆ ಮಾಕ ನಿನಗ ಇಂತ ಮಾತಾಡ್ತೀಯತ್ತಿ.
ಅದಕ್ಕ ಹುಚ್ಚಿ ನಾ ಇಲ್ಲ ತಮ್ಮ, ಕೊಟ್ಟು ಕಳಿಸಿದ ನೀ ಅದಿ ದೇವ್ರಗಳ ಬಪ್ಪನ.
ಹೌದಾ?
ಬ್ರಿಡ್ಜ್ ಹತ್ತಲಿ ಇಬ್ರು ಅನ್ನಗಳನ್ನ ಕರಿಯಾಕ ಕೊಟ್ಟು ಹಚ್ಚಕೊಟ್ಟವ್ ನೀ ಅದಿ, ಅದಕ್ಕೆ ನಿನಗ ಅರ್ ಹುಚ್ಚಂದಿನ್ಯಾ.
ನಾ ಏನಾದ್ರು ಹುಲ್ಲೂರು ಹುಚ್ಚಿ ಆತನು ನಾನು.
ಹೌದಿಲ್ಲ?
ಹೌದು
ನಿನ್ನ ಅಕ್ಕನ ಕರ್ಕೊಂಡು ಬಂದ್ ಬಿಡು.
ಹೌದು.
ಅಕ್ಕನ ಇಲ್ಲ ನಿನಗ ಪ್ರಶ್ನೆ ಕೇಳ್ತೀನಿ.
ಏನವ
ಇದು ರೇವಣ ಸಿದ್ಧ ಮಾಸ್ತರ್ಗ ಪ್ರಶ್ನೆ.
ಏನವ ಪ್ರಶ್ನೆ?
ಇದ್ರಾಗನ ಪ್ರಶ್ನೆ ಉತ್ತರ ನಡಿಬೇಕು. ಹ್ಯಾಂಗ?
ಹೆಂಗವ
ಆ ಯಾಕ ಅಕ್ಕ ಮಾಯಕ್ಕನ ಮನಿಯೊಳಗ ಬೀರಣ್ಣ ದೇವರ ಬೆಳೀತಿದ್ದ.
ಬೆಳೀತಿದ್ದ?
ಹಳ್ಳಿಲಿ ಹಾಲು ಉಣಿಸಿಲು, ಬಳ್ಳಿಲಿ ಬೆಣ್ಣೆ ತಿನ್ನಿಸಿಲು.
ಹೌದು.
ಇವತ್ತು ಬೀರಣ್ಣ ದೇವರ ಕಾಡಬಾರ್ದ ಕಾಡೇನ, ಬೇಡಬಾರ್ದ ಬೇಡನ ಮಾಯಕ್ಕಗ.
ಬೇಡನ.
ಇವತ್ತು ಅಫಜಲಪುರ ಪಂಟು ನೀ ಏನು ಕಾಡ್ತಿ ಕಾಡ, ಮಾಯಕ್ಕಗ ಏನು ಬೇಡ್ತಿ ಬೇಡ.
ಹೌದು. ಬೇಡ.
ಕೆಳಗ ನಿಂತು ಮಾತಾಡೋ ಹೇಳ್ತಿದ್ದ.
ಏನತ್ತವ?
ಆ ಎಲ್ಲಾರು ಕೊಡ್ತಾರ ಕರೆ, ತಮ್ಮ ಅಕ್ಕ ಮಾಯಕ್ಕನ್ ಹೇಳ್ತಿದಿ, ಮಾಯಕ್ಕ ನಿನಗೇನು ಕೊಟ್ಟಾಳ?
ಹ್ಮ್, ಇಲ್ಲೇ ಬಂದ್ರು ನೋಡ ಅವರು.
ನಿಮ್ಮ ಕಬರಾರ ಅದ ಇಲ್ಲ. ಮಾಯಕ್ಕ ಏನು ಕೊಟ್ಟಾಳ? ಏನು ಬೇಡಿದ್ರಿ ನೀವ?
ಏನು
ಮುತ್ತಿನ ಚಂಡ ಬೇಡಿದಿ, ಮುತ್ತಿನ ಚಂಡ ಬೇಡದಿ.
ಕೊಟ್ಟಾಳ?
ಕಂಬಾರ ಕಾಳ ನನ್ನ ಕೈಯಾಗ ಮುತ್ತಿನ ಚಂಡ ಮಾಡಿಸಿ ನಿನಗೆ ತಂದು ಕೊಟ್ಟಿನಿ.
ಹೌದು.
ಬೆಲ್ಲ ಬಾನ ಕೇಳದೆ,
ಅದನ್ನು ಕೊಟ್ಟಾಳ ಅಕ್ಕ ಮಾಡಿಸಿ.
ಅದನ್ನು ಬೆಲ್ಲ ಬಾನ ತಂದು ಕೊಟ್ಟಿನಿ.
ಹೌದು.
ಮೀಸಲು ಹಾಲು ಬೇಕತ್ರ ಹಠ ಮಾಡಿ ಮೂಲ್ಯಾಗ ಕೂತ್ ಅಳಾಕತ್ತಿದಿ.
ಅದನ್ನು ಕೊಟ್ಟಾಳ ಅಕ್ಕ.
ಅವಾಗ ಮೀಸಲು ಹಾಲು ತಂದು ನಿನಗೆ ಹಾಲು ಉಣಿಸಿ ನಿನ್ನ ಹೊಟ್ಟೆ ಸಮಾಧಾನ ಮಾಡೀನಿ.
ಏನು?
ಕಬರಿಗಡಿ ಅಟ್ಟು ಕಬರ್ ಇಲ್ಲಾರ್ದ ಆ ದೇವರಿಗಳ ಯಾಕ ಹಬ್ಬಕ್ಕ ಅಕ್ಕನ ಕರಿಯಾಕ ಬಾರ್ದ? ಗಂಡ ಹೆಂಡತಿ ಕುಡ್ಕೊಂಡು ಮನ್ಯಾಗ ಕುಚು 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 ಮಾತಾಡ್ತೀರಿ ಯಾಕ?
ಹೌದಾ, ಎಲ್ಲ ಕೊಟ್ಟಿವ, ಇನ್ನೊಂದು ಕೆಲಸ ಮಾಡಿ ಬಿಡಿವ್ರು, ಇವ್ರು ಮಣ್ಣು ಕೊಟ್ಟು ಬಿಡೋಣ.
ಏನು ಕುಚು ಕುಚು ಮಾತಾಡಿದಿ?
ಏನು ಮಾತಾಡಿದಿ?
ದೇವರಿಗಳ ಬಪ್ಪನ ಕೊಟ್ಟು ಕಳಿಸಿದ ಹಬ್ಬಕ್ಕ, ಹೌದಿಲ್ಲ?
ಹೌದಾ? ಹೌದು.
ಹಬ್ಬಕ್ಕ ಕಳಿಸಿದಾಗ ಮಾಯಕ್ಕ ಅಂದ್ರೆ ಏನಂತೇಳಿ, ಹೆರವರ ತಮ್ಮ ಪರವರನ್ನು ಕೊಟ್ಟು ಕಳಿಸ್ಯಾನ.
ಏನಂದ್ರವ? ಕಳಿಸ್ಯಾನ.
ನನ್ನ ತಮ್ಮ ಸ್ವತಃ ಬಂದ್ರೆ ನಾ ಹೋಗ್ತಿದ್ದೆ ಕರೆ, ನಾ ಬರುದಿಲ್ಲ ತಮ್ಮ.
ಹೌದು.
ಮೂರು ದಿನದ ಹಬ್ಬ ನಿನ್ನ ಮನ್ಯಾಗಿದ್ರ ಮೂರು ತಿಂಗಳ ಕಾರಣ ನನ್ನ ಮನ್ಯಾಗದ.
ಅದೇವ ಅದ.
ಏನ್ ಹೇಳಕ್ಕೆ?
ಏನ್ ಹೇಳಲು?
ಮೂರು ದಿನದ ಹಬ್ಬ ನಿನ್ನ ಅಪಜಲಪುರದಾಗಿದ್ರ ಮೂರು ತಿಂಗಳ ಹಬ್ಬ ಮುಗಳಾಳದಾಗ ನಾ ಹಾಕಿನಿ.
ಇದ್ರ ಹೌದಾ?
ಹೌದಿಲ್ಲ ತಮ್ಮ?
ಹೌದ್.
ನನಗೆ ಕೆಲಸ ಬಾಳದವ, ನಾ ಬರುದಿಲ್ಲ.
ಹೌದ್.
ಕೂಡಿ ಬಂದ ಕಾರಣ ನೀವ ಮಾಡ್ರಿ, ಮ್ಯಾಲ ಬರೋ ಕಾರಣಕ್ಕ ನಾ ಬರ್ತೀನಿ ಅಂತೇಳಿ ಮಾಯಕ್ಕ ಹೇಳಿಲ್ಲ.
ಹೇಳವ ಮಾತ.
ಹೌದಿಲ್ಲ?
ಹೌದ್.
ಮಾಯಕ್ಕ ದೇವರಿಗಳ ಬಪ್ಪನ್ನ ಇದ ಮಾತು ಹೇಳ್ಯಾಳಂದ್ರ ಕೂಡಿ ಬರೋ ಕಾರಣ ನೀವು ಮಾಡ್ರಿ, ಮೇಲ ಬರೋ ಕಾರಣಕ್ಕ ನಾ ಬರ್ತೀನಿ ಅಂತೇಳಿ ಮಾಯಕ್ಕ ಯಾಕ ಹೇಳಿಳು?
ಹೇಳ. ಹೌದ್. ಹೌದಾ?
ಅಂತದ ಗಂಡ ಹೆಂಡತಿ ಕುಚ್ಚು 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 ಮನ್ಯಾಗ ಏನು ಮಾತಾಡಿದ್ರಿ?
ಏನ್ ಮಾತಾಡ್ತಿದ್ರ? ಅಡಿಗೆ ಕೊಲೆ ಗಂಡ ಹೆಂಡತಿ ಕುಚು ಕುಚು.
ಏನ ಬೆಡ್ರೂಮ್ದಾಗ ಮಾತಾಡ್ರೋ, ಏನ ಅಡಿಗೆ ಮನ್ಯಾಗ ಮಾತಾಡ್ರೋ, ಏನ ಪಡ್ಸಾಲಾಗ ಮಾತಾಡು, ನನಗೂ ಎಲ್ಲಾ ಗೊತ್ತಾಗ್ತದ, ನಿನಗ ಒಬ್ಬಗ ಗೊತ್ತಾಗುದಿಲ್ಲ.
ಏನ್ ಮ್ಯಾಲ ಕುಂಬಿ ಮ್ಯಾಗ ಕೂತ್ ಮಾತಾಡಿರಿ?
ಬೀರಣ್ಣ ದೇವರು ಉಂಡುಟ್ಟು ಕಂಡ ಕನಸು ಎಲ್ಲ ಹೇಳ್ತಿದ್ದ, ಮುಂದಾಗು ಹಿಂದಾಗು ಸುದ್ದಿ ಅರ್ಥ ಕೊಟ್ಟಿದ್ದ.
ಹೌದ್. ಹೌದ್.
ಬೀರಣ್ಣ ದೇವರು ಗೊತ್ತಿತ್ತು ಏನಂತೇಳಿ, ದೇವರಿಗಳ ಬಪ್ಪನನ್ನ ಕೊಟ್ಟು ಕಳಿಸಿರ ನಮ್ಮ ಅಕ್ಕ ಹಬ್ಬಕ್ಕೆ ಬರುವುದಿಲ್ಲ ಅನ್ನೋ ಕೂನ ಗೊತ್ತಿತ್ತು ಬಪ್ಪ ಯಾರಿಗೆ?
ಏನತ್ತವ?
ಬೀರಪ್ಪಗ.
ಬೀರಪ್ಪ ಗೊತ್ತಿತ್ತು.
ಹೌದಿಲ್ಲ?
ಹೌದ್.
ಎಲ್ಲಾ ಗೊತ್ತಿದ್ರು ಕೂಡ ದೇವರಿಗಳ ಬಪ್ಪನ್ನಾಗ ಯಾಕ ಕಳಿಸಿದಿ?
ಹೌದಾ?
ಕೂಡಿ ಬರೋ ಕಾರಣ ನೀವು ಮಾಡ್ರಿ, ಮೇಲೆ ಬರೋ ಕಾರಣಕ್ಕೆ ನಾ ಬರ್ತೀನಿ ಅಂತೇಳಿ ಮಾಯಕ್ಕ ಹೇಳ್ಯಾರ.
ಹೇಳ.
ಅಂತಾದ ಕುಚ್ಚು ಕುಚ್ಚು ಏನು ನಡೆದಿತ್ತು ನಿನ್ನ ಮನ್ಯಾಗ?
ಹೌದಾ? ವಿಷಯ ಮಾತಾಡ ಗರ್ಸನ್ಯಾಗ ಗೂಟ ಹೊಡೆದಂಗ ಮಾತಾಡ್ಬೇಕ.
ಇದ ನೋಡ್ರ ಜನರಿಗೆ ನನ್ನ ನಿನ್ನ ವೈಯಕ್ತಿಕ ಅಂದಿರಬೇಕು.
ಹೌದ್.
ಹಚ್ಚಿರ ಸಿದ್ಧಾಟಿಕೆ ವಿಷಯ ನಿನ್ನ ಕಿವುಚಿಗಡ್ಡಿ ಕೊರಿತೀನಿ, ನಿನ್ನ ಕಿವುಚಿಗಡ್ಡಿ.
ಹ, ಇರ್ಲಿ ಬಿಡ್ರಿ, ಮಂದ್ಯಾಗ ಹಂಗ್ಯಾಕ್ ಮಾಡ್ತೀರಿ?
ಎಲ್ಲಾರ ಜೋಡಿ ಸಿದ್ಧಾಟಿಕೆ ಮಾತಾಡೋದೇ ಬ್ಯಾರೆ, ಮಂದ್ಯಾಗ ಯಾಕೆ ಮಾತಾಡ್ತಿ ಕೇಳು.
ಹಾ, ಯಾಕೆವ
ತಮ್ಮನ ಮೇಲೆ ಹಕ್ಕದ,
ಹಕ್ಕೈತೆ ಅಂತ ಮಾತಾಡ್ತೇವಿ.
ತಮ್ಮನ ಮೇಲೆ ಸ್ವತಃ ಅದ.
ಹೌದು.
ನನ್ನ ಮನ್ಯಾಗ ನನ್ನ ಮುಂದೆ ಹಾಲು ಕುಡದ ಬೆಳೆದ ಕೂಸು ನೀ ಅದಿ.
ಹೌದಾ?
ಹೌದಿಲ್ಲ?
ಹೌದು.
ನಿನಗೆ ಎಟ್ಟು ಮಾತಾಡ್ರು ಕೂಡ ನಾ ಮಾತಾಡಿದ ಮಾತು ನೀ ಮಾತಾಡ್ಸ್ಕೋಬೇಕ.
ಮಾತಾಡ್ಸೋಬೇಕ.
ಹೌದಿಲ್ಲ?
ಹೌದು.
ನಾ ಮನ್ಯಾಗ ಸಾಕಿದ ಬೆಕ್ಕಕ್ಕೊಂದು ಅಕ್ಕ ಬರೋ ಹಾದಿ ಹೋಗಿದಿಪ್ಪ ಅಂದ್ರ ನಾಳೆ ಕಬರಿಗಡಿ ನನ್ನ ಕೊಲ್ಲಾಕು ನೀ ಹೇಸಂಗಿಲ್ಲ ಅಂತೇಳಿ ನಿನ್ನ ಕುರಿಯಾಗ ಪಾಲ ಮಾಡಿ ಹೊರಗೆ ದಬ್ಬಿನಿ,
ಹೌದಾ? ಹಾ, ಏನಂದಿನಿ? ಬ್ಯಾರೆ ಆಗಲ್ಲ, ತೊಟ್ಟೆ ಬೆಂಕಿ ಹಚ್ಚಬಾರ್ದು. ನಾನು ಕುರಿಯ ಪಾಲಾಗತ್ತಿಲ್ಲ ಈಗ.
ನಿನ್ನ ಹೊರಗೆ ಕಳಿಸೀನಿ.
ನೀ ಯಾಕೆ ಬೆಕ್ಕ ಕೊಂದಿ?
ಹೌದಾ?
ಅವಾಗ ನೀನು ಯಾಕ ಅದೇ ಬೆಕ್ಕ, ಅಕ್ಕ ಮಾಯಕ್ಕನ ಮನೆಯೊಳಗೆ ಏನು ಬೆಕ್ಕ ಬೆಳೆದಿತ್ತಲ್ಲ, ಅದೇ ಬೆಕ್ಕ ಪ್ರತಿದಿನ ನಿನ್ನ ತಾಟಿನೊಳಗೆ ಊಟ ಮಾಡ್ತಿತ್ತ.
ಅದೇ ಬೇಕ. ಹೌದು,
ಆ ಬೆಕ್ಕ
ಒಂದೇ ತಾಟ್ನ್ಯಾಗ ಕೂಡಿ ಊಟ ಮಾಡ್ತಿತ್ತು.
ಒಂದೇ ತಾಟಿನ್ಯಾಗ ಊಟ ಮಾಡ್ತಿತ್ತ ಕರೆ. ಅವತ್ತೇನ್ ಮಾಡಿದೆ?
ಏನ್ ಮಾಡ್ದೇವ?
ಅಕ್ಕ ನೀರಿಗೆ ಹೋದಂತ ಸಂದರ್ಭದಾಗ ಹಾಲಿನ ಗಡಿಗೆಗೆ ಬೆಕ್ಕ ಬಾಯಿ ಹಾಕೈತೆ ತಿಳ್ಕೊಂಡು ಸಿಟ್ಟು ಮಾಡಿ ಏನ್ ಮಾಡಿದೆ?
ಹೌದು
ಅಕ್ಕನ ಬೆಕ್ಕ ಕೊಂದ ಅಕ್ಕ ಬರೋ ಹಾದಿಗೆ ಹೋಗದಿದಿ.
ಹೌದಾ?
ಇವತ್ತು ನನ್ನ ಬೆಕ್ಕ ಕೊಂದಿದಿ, ನಾಳೆ ನನ್ನ ಕೊಲ್ಲಾಕ ಹೆಸಂಗಿಲ್ಲ ನೀ ಕುಲಿಗಡೆ ತಿಳ್ಕೊಂಡು ನಿನ್ನ ಅವತ್ತು ಕುರಿಯಾಗ ಪಾಲ ಮಾಡಿ ಕುರಿಯಾಗ ಬಡಿಗೆ ಹೋಗದಿನಿ.
ಹೌದು ಹೌದಾ?
ಅವಾಗ ಪಾಲ ಮಾಡಿ ನೀನು ಹೊರಗ ದಬ್ಬಿ ನಿನ್ನ ಹೆಂಡ್ರ ಮಕ್ಕಳನ್ನ, ನಿನ್ನ ಹೆಂಡತಿ ನಿನ್ನ ಕುಡ್ಕೊಂಡು ಎಲ್ಲಿ ಹೋಗ್ತೀರಿ ಹೋಗು.
ಹೌದಾ? ಹೌದಾ? ಎಲ್ಲಿ ಹೋದ್ರಿ ಹೋರಿ?
ಹೌದಿಲ್ಲ? ಅದಕ್ಕ ನನ್ನ ಮಾತು ಕೇಳ್ತೀನಿ ಅಂದಿ, ನೀ ಒಂದು ಸುಮ್ಮ ಸಮಾಧಾನ ಹಾದ್ಯಾಗ ಉಳಿತಿ.
ಹೌದು. ಉಳಿತಿ,
ನೀ ಹೆಂಡತಿ ಮಾತು ಕೇಳಿದಿ,
ನೀ ಹಾದಿ ಬಿಟ್ಟಿ
ಹೌದಿಲ್ಲ? ನಿನ್ನ ಕುಚ್ಚು ಕುಚ್ಚು ಮಾಡ್ಕೋತ ಆ ಕಡೆ ರೈಟೇ.
ಆ ಕಡೆ.
ನಿನ್ನ ಯಾಕೆ ಹೊಡಿತೀನಂದ್ರೆ ಇದಕ್ಕೆ ಅಂದಿ ನೋಡ.
ಹಾ,
ಹೌದಿಲ್ಲ? ಅದಕ್ಕ ನಿನ್ನ ಅಡವ್ಯಾಗ ಕಟ್ಟಿರ್ತಕ್ಕಂಥ ಬೀರಣ್ಣ ತಂದು ಸಾಕಿ ಸಲ್ವಿನಿ.
ಜಾಕಿ ಮಾಡಿ ಅವನಿನ್ನ.
ತ್ರಾಸಾಗ್ಯದ, ನೀ ಏನು ಮಾಡ್ರು ಕೂಡ ಅಟ್ಟಿಸ್ಕೊಂದಿನಿ.
ಹೌದಾ? ಹೌದಾ?
ಇನ್ನು ಇನ್ನ ಏನು ಕಾಡ್ತಿ ಕಾಡಿ, ಏನು ಬಿಡ್ತಿ ಬೇಡು, ಏನು ಕೊಟ್ಲು ನಿಮ್ಮ ಅಕ್ಕ ಹೇಳ್ತಾನೆ ಕೆಳಗೆ ನಾವ.
ಹೌದು
ಏ ಹುಚ್ಚು ಕೊಡಿ, ಬಿಲ್ಲು ಬಾನ ಕೊಟ್ಟಿನಿ, ಮುತ್ತಿನ ಚಂಡ ಕೊಟ್ಟಿನಿ, ಮೀಸಲು ಹಾಲು ಕೊಟ್ಟಿನಿ, ನಾ ಕೊಟ್ಟದ ಸಾಮಾನ್ಯನ ಕಡೆ ಎಲ್ಲಿದಾವ ಹೇಳ ಮುಂದೆ ಸಂದಿಗೆ.
ಹೌದು ಹೌದಾ? ತೆಳಗ ಮಾತಾಡೋಗಿದು
ಎಲ್ಲೇನ ಕಡ್ಡಿ ಆಟ ಆಡ್ಸ್ಲಕತ್ತಿ ತಿಳಿದೇನು?
ನಿಮ್ಮ ನಿಮ್ಮನ.
ಅದಕ್ಕ ಹೇಳಿನ್ಯ ತಮ್ಮ, ನನ್ನ ತಮ್ಮ ಮೂರೇ ವರ್ಷನ ಮ್ಯಾಲದ.
ಹೌದು.
ಅದಕ್ಕ ನನ್ನ ಕೈಯಾಗ ಸರಿಯಾಗಿ ಅಕ್ಕನ ಜೋಡಿ ಮಾತಾಡಿ ಸಾಲಿ ಕಲ್ತ ಈ ವೈರಿ ಮ್ಯಾಲ ಜೋಡಿ ಸಡ್ ಹೊಡೆದ ಕುಸ್ತಿ ಹಿಡಿಲತ್ತೇಳಿ ನಿನ್ಕೊಂಡ ಹಿಂದ ಬಡಿಗೆ ಅಕ್ಕ ಮಾಯಕ್ಕ ಬಡಿಗೆ ತಗೊಂಡ ಬೆನ್ ಹತ್ಯಾಳ, ನಿನಗ ಬಡಿಗೆ ತಗೊಂಡ ಬೆನ್ ಹತ್ಯಾಳ.
ಹಿಂದ್ ಹಿಂದೆ ಐತೆ ನಿನ್ನ ಮಂಡ ಬಡಿಗೆ ಮಂಡ ಬಡಿಗೆ.
ಆವತ್ತು ಮಾಯಕ್ಕ ಬೀರಣ್ಣ ದೇವರ ಬಡಿಗೆ ಹಿಡ್ದಾಳ.
ಹೌದು
ಇವತ್ತು ಅಫಜಲಪುರ ಪಿಂಟು ನಾ ಇವತ್ತು ಬಡಿಗೆ ಹಿಡ್ಕೊಂಡು ಸಭಾದಾಗ ಅಫಜಲಪುರದಾಗ ನಿಂತೀನಿ, ಅಫಜಲಪುರದಾಗ ನಿಂತೀನಿ.
ಹೌದು ಹೌದು.
ಏನ ಮಾತಾಡ್ತಿ ಮಾತಾಡ. ಇದ ಕಾಸ ಕಾಸ ಪಾ ಮುಗುಳ್ಯಾಳ ಮ್ಯಾಳದಪ್ಪ ಅಂದ್ರ ಮಾಯಮ್ಮನ ಅವತಾರದ, ಮಾಯಮ್ಮನ ಅವತಾರ ತಮ್ಮ.
ಮಾತಾಡ.
ನೀ ಅಕ್ಕ ಮಾಯಕ್ಕೇನ ಹೆಣ್ಮಗಳದಾಳ, ನೀ ಗರ್ಗುರ್ ಮಾಡಕತ್ರಿ ಹೆಂಗ ಆಗ್ತದ ಗೊತ್ತನು?
ಹಾ ಹಾ, ಹೆಂಗ ಆತತವ?
ಮಾಯಕ್ಕಗ ವಿಷ್ಣು ಅವತಾರದ, ವಿಷ್ಣು ಅವತಾರ.
ಹೌದು ಹೌದು
ಮ್ಯಾಲ ಗಡ್ಡ ಮಿಸಿ ಮುಡ್ಯಾವ, ಕೆಳಗ ಹೆಣ್ಣಿನ ರೂಪದವ.
ಹೌದು
ಇವತ್ತು ನೀ ಪಿಂಟು ನೀ ಹ್ಯಾಂಗ ಅಕ್ಕನ ನೋಡಿತಿಲ್ಲ, ನೀ ಹೆಣ್ಣಿನ ರೂಪ ನೋಡಿದಿ ಮಾಯಕ್ಕನ ರೂಪದಾಗ ಕಾಣ್ತೀನಿ.
ಹೌದು. ಹಾ,
ಗಂಡಿನ ರೂಪ ನೋಡಿದಿ ಮ್ಯಾಲ ಗಡ್ಡ ಮೀಸಿ ತೋರಿಸ್ತೀನಿ, ಕೆಳಗೆ ಹೆಣ್ಣಿನ ರೂಪ ತೋರಿಸ್ತೀನಿ, ಹೆಂಗ ಬರ್ತಿ ಬಾ
ಎರಡು ತರ ತೋರಿಸ್ತೇವೆ.
ಅನ್ನುವಂತ ಮಾತನ್ನ ನಿನಗೆ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು.
ಹೇಳಿ
ಕಾಕ ಸುಮ್ಮಿರ್ನಿ, ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ. ಒಂದು ತಾಸಿನ ಹೆಚ್ಚು ಹೋಗ್ಲಿ ಅಫಜಲಪುರದಾಗ ಸಾಯಂಕಾಲ ಒಂದು ತಾಸು ಹೆಚ್ಚು ಹೋಗ್ಲಿ ಕರೆ, ಹೌದಿಲ್ಲ?
ಇನ್ನ ಹೆಚ್ಚು ಹಾಡ್ತೇವೆ. ಹೌದಾ?
ಈ ತಮ್ಮನ ದಂಡಿಗೆ ಹಚ್ಚಿಗೆ ಬಿಡು ಮಗಳೇ ಅಲ್ಲ.
ಹಾ, ಮುಂದಿನ ಜಾತ್ರೆ ತನ ನೆನಪುಳಿಬೇಕು ಗಿರ್ರನೆ ಮುಗಳೇಳ್ದವ್ರ ಮೇಳ.
ಹೌದು, ಮಾಯಕ್ಕನ ಕೈಯಾಗ ಸಾಲಿ ಕರೆಕ್ಟ್ ಆಗಬೇಕು ಬೀರಪ್ಪಂದ.
ಹೌದ್.
ಅಂದ್ರ ಉಳ್ಕಾದ ಮ್ಯಾಲಿನ ಜೋಡಿ ಕುಸ್ತಿ ಸರಿ ಹಿಡಿತೀನಿ ನಾ.
ಹಾ,
ಅದಕ್ಕ ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತ ಹೇಳ್ಯಾರ.
ಗುರು ಗುರು
ಅದಕ್ಕ ತಾಯಿ ರೂಪದಾಗ ನಿನಗ ಸಾಲಿ ಹಾಕಿನ ತಮ್ಮ,
ಹಾಗೆ ಪಿಂಟಪ್ಪಣ
ಮುಂದೆ ಹ್ಯಾಂಗ ಕಲಿತಿ ಕಲಿ ಅನ್ನುವಂಥ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ
ಕಲಿ ಹೇಳಿ. ಚಾಲಿ ಯಾವಾಗ ಹೊಸಾದ ಏನವ?
ಹೇಳಿದವ ತಮ್ಮ. ಇನ್ನ ಮುಂದೆ ಹೊಸ ಚಾಲ ಹಾಡವದಿ.
ಹೌದು.
ಹಾ, ಅದಕ್ಕಾಗಿ ಹೊಸ ನಾಲ್ಕೇ ನುಡಿ ಚಾಲ ಹಾಡಿ.
ಯಾವ?
ಹಾ ಹೇಳು.
ಹೌದು, ಹಗಳೆ ಹಣ್ಣು ಹಾಡ್ದ.
ಏನಂತ?
ಪಟ್ಟಿ ಅಂಗಡಿ ಪಾರುಣಿ ಇಟ್ಟಿ ಅನ್ನದಾರು. ಅದೇ ಚಾಲಿ ಸತ್ ನಾವು ಹಾಡ್ತೇವೆ ಆಧ್ಯಾತ್ಮಿಕ.
ಆಧ್ಯಾತ್ಮಿಕದೊಳಗ ಅಫಜಲಪುರದಾಗ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಮನಿ ಕಟ್ಟಿರಿ.
ಕಟ್ಟಿ ಪಿಂಟು ಅಣ್ಣ.
ಮನೆ ಕಟ್ಟಿರ ಕರೆ ಇವ ಯಾವ ಬಿಲ್ಡಿಂಗ್ ಮನಿಗಳು ಶಾಶ್ವತ ಅಲ್ಲ ಬಂಧುಗಳೇ, ಯಾವ ಶಾಶ್ವತ ಅಲ್ಲ.
ಇವು ಮನಿ ಶಾಶ್ವತ ಅಲ್ಲ ನಮಗ.
ಇವೆಲ್ಲ ಬಾಡಿಗೆ ಮನಿಗಳದಾವ, ಬಾಡಿಗೆ ಮನಿದಾವ.
ಹೌದು.
ಪರಮಾತ್ಮ ಕೈಲಾಸದಿಂದ ಧರಣಿಗೆ ಕಳಿಸ್ಯಾನಪ್ಪ ಅಂದ್ರ ಈ ಬಾಡಿಗೆ ಮನಿದ ಬಾಡಿಗೆ ಕಟ್ಟಾಕ ಬಂದಿವಿ ಹೊರತಾಗಿ ಇಲ್ಲಿ ಇರ್ಲಿಕ್ಕೆ ನಾವು ಬಂದಿಲ್ಲ, ಬಾಡಿಗೆ ಮನಿ ಐತಿ ಅನ್ನುವಂಥ ಮಾತನ್ನ ಆಧ್ಯಾತ್ಮಿಕದ ಚಾಲ ನಾಲ್ಕು ಚಾಲ ಹಾಡಿ ಆಚೆ ಕಡೆ ನೀ ಏನು ಕಾಡ್ತಿ ಕಾಡು, ಏನು ಬೇಡ್ತಿ ಬೇಡು, ತಂದು ಕೊಟ್ಟೇನಿ, ನಾ ತಂದು ಕೊಟ್ಟ ಸಾಮಾನು ನಿನ್ನ ಬಲ್ಲೆ ಇಲ್ಲ, ಎಲ್ಲಿಟ್ಟು ಯಾಕೆ ಉಳಿಲಿಲ್ಲ ನಿನ್ನ ಕಡೆ?
ಕಳಸ್ಯಾನಂದ್ರ ಹೌದು. ಹಾಡಿ. ಕಾಡು, ಬೇಡು, ಕೊಟ್ಟೇವಿ, ಎಲ್ಲಿ ಕಳ್ಕೊಂಡಿ?
ಹಾ, ಏನು ಕಳ್ಕೊಂಡು ಏನು ಹೆಂಡತಿ ಮನೆಗೆ ತವ್ರ ಮನೆಗೆ ಕೊಟ್ಟು ಹಚ್ಕೊಟ್ಟು.
ಏನ್ ಹೆಂಡತಿ ಕೈಯ ಮುಚ್ಚಿಡು ಅಂತ ಹೇಳಿ ಕೊಟ್ಟಿವೋ?
ಹಾ, ನಿಂದ ಎಟ್ಟ ಅವತಾರದಲ್ಲ ಬೀರಪ್ಪಂದ, ಅಟ್ಟ ಅವತಾರ ಮಾಯಕ್ಕಂದದ.
ಹೌದು. ಹೌದು.
ನಿನಗ ಬೀರಪ್ಪಗ ಎಟ್ಟ ಸಿಟ್ಟದಲ್ಲ, ಅಟ್ಟ ಮಾಯಕ್ಕಗ ಸಿಟ್ಟದ, ಅಟ್ಟ ಸಿಟ್ಟದ.
ಅಟ್ಟ ಸಿಟ್ಟ
ನಿನಕಿತ ಎಟ್ಟೋ ಮಾಡ್ರ ನಾಲ್ಕು ವರ್ಷ ದೊಡ್ಡ ಹಾಕಿದನ ತಮ್ಮ.
ಹೌದು.
ಅವತಾರ ದೊಡ್ಡದದ, ಅವತಾರ ದೊಡ್ಡದದ.
ಹೌದು.
ನಿನಗ ಹಾಲು ಕುಡಿಸೋ ತಾಕತ್ತು ನನಗಿಲ್ಲ, ನನ್ನ ಕೈಗುಣದಿಂದ ನೀ ಹಾಲು ಕುಡಿದು ಬೆಳೆದು ದೊಡ್ಡವಾಗಿದೆ ಅನ್ನುವಂಥ ಮಾತನ್ನು ಹೇಳಿ ನಾಲ್ಕು ನೋಡಿ ಚಾಲ ಹಾಡಿ ಪಾಳೆ.
ಹೇಳಿ.